ದಿನ ಸಮಾಚಾರದ ಮತ್ತೊಂದು ಬೆಳವಣಿಗೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇವತ್ತು ಮತ್ತೆ ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿರಂತರವಾಗಿ ಅವರು ಭಾರತದ ವಿರುದ್ಧ ಒಂದ್ ರೀತಿಯಲ್ಲಿ ದೊಡ್ಡಣ್ಣನಂತಾನೆ ವರ್ತಿಸ್ತಿದ್ದಾರೆ ಮತ್ತು ಅತ್ಯಂತ ಒಂದು ವ್ಯಂಗ್ಯಭರಿತವಾಗಿ ಅತ್ಯಂತ ಕೀಳಾಗಿ ಭಾರತವನ್ನ ಕಾಣುವ ಹೇಳಿಕೆಗಳನ್ನ ಕೊಡುವ ಕೆಲಸವನ್ನ ಅವ್ರು ಮಾಡ್ತಿದ್ದಾರೆ. ರಷ್ಯಾ ಜೊತೆಗೆ ತೈಲ ಒಪ್ಪಂದದ ಕುರಿತಂತೆ ಹಿಂದಿಂದಲೂ ಅವ್ರು ಮಾತಾಡ್ಕೊಂಡ್ ಬಂದ್ರು. ಆಗಸ್ಟ್ ಒಂದನೇ ತಾರೀಕಿಂದ ಶೇಕಡ ಇಪ್ಪತ್ತೈದರಷ್ಟು ಸುಂಕವನ್ನ ವಿಧಿಸಲಾಗಿದೆ. ಇದೆಲ್ಲ ಮಾಡಿದ ನಂತರದಲ್ಲಿ ಇವತ್ತು ಅವ್ರು ಬರ್ಕೊಂಡಿದ್ದಾರೆ ಏನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಅಂದ್ರೆ ತೈಲ ಒಪ್ಪಂದವನ್ನ ಮಾಡ್ಕೊಂಡಿರುವುದನ್ನ ಇವತ್ತು ನೇರವಾಗಿ ಅವರು ಖಂಡಿಸಿದ್ದಾರೆ ಮತ್ತು ಉಕ್ರೇನ್ ಯುದ್ಧದ ಜೊತೆಗೆ ಇದನ್ನ ಸಂಬಂಧವನ್ನ ಕಲ್ಪಿಸಿದ್ದಾರೆ ಮತ್ತು ಭಾರತದ ಎಕಾನಮಿಯನ್ನ ಡೆಡ್ ಎಕಾನಮಿ ಅಂತ ಅವ್ರು ಕರೀತಾ ಇದ್ದಾರೆ. ಇನ್ನೂ ತೆರಿಗೆಯನ್ನ ಹಾಕ್ತೀನಿ ಅಂತ ಅವರು ಒಂದ್ ರೀತಿ ಬ್ಲಾಕ್ ಮೇಲ್ ಬೆದರಿಕೆ ತಂತ್ರಕ್ಕೆ ಮುಂದಾಗಿದ್ದಾರೆ. ರಷ್ಯಾ ಜೊತೆಗೆ ನಾವು ತೈಲ ಒಪ್ಪಂದವನ್ನ ಮಾಡಿಕೊಂಡಿದ್ದೇ ತಪ್ಪು ಅನ್ನೋದು ಅವರ ವಾದ ಆಗಿದೆ ಮತ್ತು ಅದನ್ನ ಮುಗಿಸ್ಬೇಕು, ಅದನ್ನ ತುಂಡರಿಸ್ಬೇಕು ಅನ್ನೋದು ಅವರ ಒತ್ತಾಯ ಆಗಿದೆ. ಇದಕ್ಕೆ ಬೇಕಾದಂತ ಬೇರೆ ಬೇರೆ ನೂರಾರು ಮಾರ್ಗಗಳನ್ನ ಅವರು ಅನುಸರಿಸ್ತಾ ಇದ್ದಾರೆ. ಭಾರತದ ವಿರುದ್ಧವಾಗಿರುವಂತಹ ಪಾಕಿಸ್ತಾನದ ಜೊತೆ ತೈಲ ಒಪ್ಪಂದವನ್ನ ಮಾಡ್ಕೊಳ್ತಾರೆ, ಮುಂದಿನ ದಿನಗಳಲ್ಲಿ ನಾವೇನೋ ಮಾಡ್ತೀವಿ, ಸಾಧನೆ ಮಾಡ್ತೀವಿ ಅಂತ ಹೇಳ್ತಾರೆ. ಮೂವತ್ತು ಮೂವತ್ತೆರಡು ಸಾರಿ, ಬಹುತೇಕ ಮೂವತ್ತ್ ಮೂರು ಸಾರಿ ಅವರು ನಾನೇ ಯುದ್ಧವನ್ನ ನಿಲ್ಸಿದ್ದು ಅಂತ ಇವತ್ತಿಗೂ ಹೇಳ್ಕೊಂಡ್ ಬರ್ತಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಭಾರತ ಸರ್ಕಾರ ಒಂದು ನಿರ್ದಿಷ್ಟವಾಗಿ ಟ್ರಂಪ್ ವಿರುದ್ಧ ಹೇಳಿಕೆಯನ್ನ ಕೊಡೋದನ್ನಾಗ್ಲಿ ಅಥವಾ ನೇರವಾಗಿ ಅವರನ್ನ ಟಾರ್ಗೆಟ್ ಮಾಡೋದನ್ನಾಗ್ಲಿ ಮಾಡ್ತಾ ಇಲ್ಲ. ಟಾರ್ಗೆಟ್ ಅಂತಂದ್ರೆ ಅವ್ರು ಹೇಳ್ತಿರುವಂತ ಸುಳ್ಳನ್ನ ನೀನ್ ಸುಳ್ಳು ಹೇಳ್ತಿದ್ಯಾ ಅಂತ ಧೈರ್ಯವಾಗಿ ಹೇಳುವಂತಹ ಒಂದು ಧೈರ್ಯವನ್ನ ಭಾರತ ಸರ್ಕಾರ ತೋರಿಸ್ತಾ ಇಲ್ಲ. ಇದ್ರ ಬಗ್ಗೆನೇ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ಸಂಸತ್ನಲ್ಲಿ ಅವರು ಮಾತನಾಡಿದ್ರು. ಯಾಕೆ ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಿ ಅಂದ್ರೆ ಯುದ್ಧವನ್ನ ನಿಲ್ಲಿಸಿದ್ದು ಯಾವುದೇ ದೇಶದ ಮುಖ್ಯಸ್ಥರಲ್ಲ, ಯಾರು ಪ್ರಭಾವ ಬೀರಿಲ್ಲ ಅಂತ ಹೇಳೋ ಹೊತ್ತಿಗೆ ಟ್ರಂಪ್ ಸುಳ್ಳು ಹೇಳ್ತಿದ್ದಾನೆ ಅನ್ನೋದನ್ನು ಕೂಡ ನರೇಂದ್ರ ಮೋದಿ ಅವರು ಹೇಳಬೇಕಾಗಿತ್ತು. ಯಾಕೆಂದ್ರೆ ಒಂದು ಬಾರಿ ಹೇಳಿದ್ದಲ್ಲ, ಶ್ವೇತಭವನದ ಪ್ರಕಟಣೆ ಹೇಳಿದೆ, ಆತನೇ ಖುದ್ದು ಡೊನಾಲ್ಡ್ ಟ್ರಂಪ್ ಖುದ್ದು ಮೂವತ್ತು ಮೂವತ್ತೆರಡು ಬಾರಿ ಹೇಳಿದ ಸಂದರ್ಭದಲ್ಲಿ ಆತ ಸುಳ್ಳು ಹೇಳ್ತಿದ್ದಾನೆ ಅಂತ ನೇರವಾಗಿ ಹೇಳಬೇಕಾಗಿತ್ತು, ಹೇಳಿಲ್ಲ. ಮತ್ತು ಇವತ್ತು ಬೆದರಿಕೆ ಹಾಕಿದ್ದನ್ನ ಉಲ್ಲೇಖಿಸಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ನರೇಂದ್ರ ಮೋದಿ ಅವರ ಕೈಗಳನ್ನ ಕಟ್ ಹಾಕಲಾಗಿದೆ ಅಂತ. ಅದಾನಿ ವಿಚಾರದಲ್ಲಿ ಅಮೆರಿಕದ ಸಂಸ್ಥೆ ತನಿಖೆಯನ್ನ ನಡೆಸ್ತಾ ಇತ್ತು. ಹಾಗಾಗಿ ಅದಾನಿ ಮತ್ತು ನರೇಂದ್ರ ಮೋದಿಯವರ ಸಂಬಂಧವನ್ನ ಉಲ್ಲೇಖ ಮಾಡಿ ಅದಾನಿಯವರ ವಿಚಾರದಲ್ಲಿ ನರೇಂದ್ರ ಮೋದಿಯವರ ಕೈಯನ್ನ ಅಮೆರಿಕ ಅಧ್ಯಕ್ಷರು ಕಟ್ಹಾಕಿದ್ದಾರೆ. ಹಾಗಾಗಿನೇ ನರೇಂದ್ರ ಮೋದಿ ಅವರು ಅಮೆರಿಕ ಅಧ್ಯಕ್ಷರು ಎಷ್ಟೇ ಬ್ಲಾಕ್ ಮೇಲ್ ಮಾಡ್ಲಿ, ಎಷ್ಟೇ ಹೇಳಿಕೆಗಳನ್ನ ಕೆಡ್ಡ ಕೊಟ್ರು ಕೂಡ ಅದನ್ನ ಖಂಡಿಸುವ ಮತ್ತು ವಿರೋಧಿಸುವ ಕೆಲಸಕ್ಕೆ ಮುಂದಾಗ್ತಿಲ್ಲ ಅಂತ. ಅಂದ್ರೆ ಈ ಆರೋಪವನ್ನ ಸುಳ್ಳು ಅಂತ ಹೇಳಲಿಕ್ಕಾದ್ರೂ ಕೂಡ ಭಾರತ ಸರ್ಕಾರ ಮತ್ತು ನರೇಂದ್ರ ಮೋದಿ ಖಡಕ್ ಆಗಿ ಅಮೆರಿಕ ಅಧ್ಯಕ್ಷರ ಹೇಳಿಕೆಗಳಿಗೆ ಪ್ರತಿಕ್ರಿಯೆಯನ್ನ ಕೊಡ್ಲೇಬೇಕು. ವಿದೇಶಾಂಗ ಸಚಿವಾಲಯ ವಕ್ತಾರರು ಸೇರಿದಂತೆ ಪ್ರಧಾನಿಗಳು ಹೇಳಿಕೆಯನ್ನ ಕೊಡಬೇಕು. ಇಲ್ಲ ಅಂತಂದ್ರೆ ಭಾರತದ ಒಂದು ಸಮಗ್ರತೆ ಮತ್ತು ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಧಕ್ಕೆ ತರೋ ರೀತಿಯಲ್ಲಿ ಭಾರತಕ್ಕೆ, ಇಡೀ ಭಾರತದ ವ್ಯವಸ್ಥೆಗೆ, ಸಮಗ್ರತೆಗೆ ಮತ್ತು ಭಾರತೀಯತೆಗೆ ಧಕ್ಕೆ ತರೋ ರೀತಿಯಲ್ಲಿ ಟ್ರಂಪ್ ಹೇಳಿಕೆಗಳಿದೆ. ಅತ್ಯಂತ ಕೀಳುಮಟ್ಟದ ಹೇಳಿಕೆಗಳನ್ನ ಮತ್ತು ವ್ಯಂಗ್ಯಭರಿತ ಹೇಳಿಕೆಗಳನ್ನ ಮತ್ತು ಬ್ಲಾಕ್ ಮೇಲ್ ಅನ್ನ ಅವ್ರು ಮಾಡ್ತಾ ಇದ್ದಾರೆ ಕಳೆದ ಹಲವಾರು ದಿನಗಳಿಂದ. ಇವತ್ತು ಕೂಡ ಅದನ್ನು ಮುಂದುವರಿಸಿದ್ದಾರೆ. ಭಾರತ ಒಂದು ಸ್ವತಂತ್ರ ದೇಶ, ಬೇರೆ ಬೇರೆ ದೇಶಗಳೊಟ್ಟಿಗೆ ದ್ವಿಪಕ್ಷೀಯ ಮಾತುಕತೆಯನ್ನ ಮಾಡುತ್ತೆ, ಒಪ್ಪಂದಗಳಿದೆ. ಯಾವುದೇ ದೇಶದ ಅಧೀನ ಅಥವಾ ಗುಲಾಮದ ದೇಶ ಅಲ್ಲ ನಮ್ಮ ದೇಶ. ಹಾಗಾಗಿ ರಷ್ಯಾ ಜೊತೆಗೂ ಒಪ್ಪಂದ ಮಾಡ್ಕೊಳ್ತೀವಿ, ಪಾಕಿಸ್ತಾನ ಜೊತೆಗೂ ಮಾಡ್ಕೊಳ್ತೀವಿ, ಚೀನಾ ಜೊತೆಗೂ ಮಾಡ್ಕೊಳ್ತೀವಿ, ಅಥವಾ ಬೇರೆ ಯಾವುದೇ ಜೊತೆಗೆ, ಕೆನಡಾ ಇರ್ಬೋದು, ಇನ್ಯಾವ ಬ್ರಿಟನ್ ಇರ್ಬೋದು, ಯಾವುದೇ ದೇಶದ ಜೊತೆಗೆ ನಾವು ಒಪ್ಪಂದವನ್ನ ಮಾಡ್ಕೊಳ್ತೀವಿ. ನಮ್ಮ ವಿದೇಶಾಂಗ ನೀತಿ ಏನಿದೆ ಆ ನೀತಿಗೆ ಅನುಗುಣವಾಗಿ ನಾವು ಒಪ್ಪಂದವನ್ನ ಮಾಡ್ಕೊಳ್ತೀವಿ. ಅಥವಾ ನಮಗೆ ಯಾವ್ದು ಸರಿ ಅಂತ ಅನ್ಸುತ್ತೆ, ಈ ದೇಶಕ್ಕೆ ಯಾವ್ದು ಸರಿ ಅಂತ ಅನ್ಸುತ್ತೆ, ಆ ತೀರ್ಮಾನವನ್ನ ದೇಶದ ಮುಖ್ಯಸ್ಥರುಗಳು ತಗೊಳ್ತಾರೆ, ಪ್ರಧಾನಿಗಳು ತಗೊಳ್ತಾರೆ ಸದ್ಯಕ್ಕೆ ಅಂತ ಅಂದುಕೊಳ್ಳೋದೇ ಆದ್ರೆ, ರಷ್ಯಾ ಜೊತೆಗೆ ತೈಲ ಒಪ್ಪಂದ ಇವತ್ತು ನಿನ್ನೆದಲ್ಲ ರಷ್ಯಾ ಜೊತೆಗಿನ ಸಂಬಂಧ. ಅದು ಕ್ಷಿಪಣಿಗಳಿರ್ಬೋದು, ಯುದ್ಧ ಉಪಕರಣಗಳಿರ್ಬೋದು, ಶಸ್ತ್ರಾಸ್ತ್ರಗಳಿರ್ಬೋದು, ಬಹಳ ಹಿಂದಿಂದಲೂ ತೈಲ ಒಪ್ಪಂದ ಕೂಡ ಬಹಳ ಹಿಂದಿಂದಲೂ ಇದೆ. ಹಾಗಾಗಿ ತೈಲ ಒಪ್ಪಂದವನ್ನ ನಾವು ಮಾಡ್ಕೊಳ್ಬಾರ್ದು ಅಥವಾ ನೀವು ಮಾಡಬೇಡಿ ಅಂತ ದೊಡ್ಡಣ್ಣನ ರೀತಿ ಖಡಕ್ ಆಗಿ ಅಥವಾ ಬ್ಲಾಕ್ ಮೇಲ್ ಮಾಡೋದಕ್ಕೆ ಟ್ರಂಪ್ ಅವರಿಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ. ಅದನ್ನ ಭಾರತದ ಮುಖ್ಯಸ್ಥರು ಅಂತಂದ್ರೆ ಸದ್ಯಕ್ಕೆ ಪ್ರಧಾನಿ ಅಷ್ಟೇ ಕಟುವಾದ ಮಾತುಗಳಲ್ಲಿ ಅಷ್ಟೇ ಸ್ಪಷ್ಟವಾಗಿ ಅವರಿಗೆ ತಿಳಿಸಿ ಹೇಳಬೇಕಾಗಿದೆ. ಇಲ್ಲ ಅಂತಂದ್ರೆ ಏನ್ ಹೆದರ್ಕೊಂಡಿದ್ದಾರಾ ಅಥವಾ ರಾಹುಲ್ ಗಾಂಧಿ ಅವರು ಹೇಳ್ತಿರೋದು ನಿಜಾನ ಅನ್ನೋ ಪ್ರಶ್ನೆ ಜನಸಾಮಾನ್ಯರಲ್ಲೂ ಬರುತ್ತೆ. ಅದಾನಿಗಾಗಿ ಕೈಕಟ್ಟಿ ಕೂತಿದ್ದಾರಾ ಅನ್ನೋ ಪ್ರಶ್ನೆ ಮೂಡದ ರೀತಿಯಲ್ಲಿ ಪ್ರಧಾನಿಯವರು ಮತ್ತು ವಿದೇಶಾಂಗ ಇಲಾಖೆಯ ನಡವಳಿಕೆಗಳು ಇರ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಾದ್ರೂ ಈ ನಡವಳಿಕೆ ಬರುತ್ತಾ ಏನು ಅನ್ನೋದನ್ನ ಕಾದ್ ನೋಡ್ಬೇಕಿದೆ.